Hi hello friends, welcome to Dharavati foods. ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಆದ ಚಿಕನ್ ಗ್ರೇವಿಯನ್ನು ತೆಗೆದುಕೊಂಡು ಬಂದಿನ ಬಂದಿದ್ದೀನಿ. ಇದು ತುಂಬಾ ಸಿಂಪಲ್ಲು ಮತ್ತು ತುಂಬಾ ಟೇಸ್ಟಿಯಾಗಿದೆ. ನೋಡಿ, ನೋಡಿದರೆ ಬಾಯಲ್ಲಿ ನೀರು ಬರುತ್ತಲ್ಲ ಫ್ರೆಂಡ್ಸ್. ಬನ್ನಿ ಚಿಕನ್ ಗ್ರೇವಿ ಮಾಡೋಣ. ನೋಡಿ, ಮೊದಲಿಗೆ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಎಣ್ಣೆ ಕಾದ್ಮೇಲೆ ಜಿಂಗರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಸ್ಮೆಲ್ಲೆಲ್ಲ ಹೋಗೋ ತನಕ ಸ್ವಲ್ಪ ಒಂದೆರಡು ನಿಮಿಷ ಹುರಿದ ಮೇಲೆ ಅರಿಶಿನ ಹಾಕಿ, ನಂತರ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ, ಒಂದು ಹತ್ತು ಹತ್ತರಿಂದ ಹನ್ನೆರಡು ನಿಮಿಷ ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಅದು ಉಪ್ಪು ಅರಿಶಿನ ಉಪ್ಪು ಅರಿಶಿನ ಎಣ್ಣೆಯಲ್ಲಿ ಕುದ್ದಾಗ ಅದು ರುಚಿ ಬೇರೆ ಥರನೇ ಬರುತ್ತೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮಾಡಿ ಹೇಳಿ ಒಂದು ಸಲ ಹೇಗಿರುತ್ತೆ ಅದು ಇದು ಚಿಕನ್ ಅಂತ. ನೋಡಿ, ಕೊಬ್ಬರಿಯನ್ನು ಕೊಬ್ಬ ಒಣ ಕೊಬ್ಬರಿಯನ್ನು ಜಜ್ಜಿಟ್ಕೊಂಡು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡೆ. ನಂತರ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೊಮೆಟೊ ಸ್ಲೈಸಸನ್ನು ಕಟ್ ಮಾಡಿ, ಟೊಮೆಟೊ ಮತ್ತು ಕಾಯಿ ತುರಿ ಇವೆರಡನ್ನೇ ಹಾಕಿದ್ದು, ಯಾವ ಚಿ ಮ ಗರಂ ಮಸಾಲೆ ಏನೂ ಹಾಕಿಲ್ಲ, ಅವೆರಡನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ಇಟ್ಟೆ. ನಂತರ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕೆ ಬಿಡ್ತೀನಿ. ಅದು ಕಾದ ನಂತರ ಸ್ಲೈಸ್ ಮಾಡಿದ್ದು ಈರುಳ್ಳಿ ಒಂದೆರಡರಿಂದ ಮೂರು ಈರುಳ್ಳಿ ತೆಗೆದುಕೊಂಡಿದ್ದೆ ದೊಡ್ಡದು, ಅಷ್ಟು ಸಾಕಾಗುತ್ತೆ. ಒಂದು ಸ್ವಲ್ಪ ಕೆಂಪು ಬರೋವರೆಗೂ ಹುರಿದು ನಂತರ ಜಿಂಗರ್ ಗಾರ್ಲಿಕ್ ಪೇಸ್ಟನ್ನು ಹಾಕಬೇಕು. ಅದು ಜಿಂಗರ್ ಗಾರ್ಲಿಕ್ ಪೇಸ್ಟ್ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ಅದು ವಾಸನೆ ಎಲ್ಲ ಹೋಗೋ ತನಕ ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಅಡುಗೆ ಮನೆಯಲ್ಲಿ ಘಮ ಘಮ ಅಂತ ಬರ್ತಾ ಇದೆ ಆ ಥರ. ನಂತರ ಒಂದು ಮೂರರಿಂದ ನಾಲ್ಕು ಗ್ರೀನ್ ಚಿಲ್ಲಿ ಹಸಿಮೆಣಸಿನ್ಕಾಯಿ ಇದು ಹಾಕಿದರೆ ಚಿಕನ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇದು ತುಂಬ ಒಳ್ಳೆಯ ರೆಸಿಪಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಥರ ಸಖತ್ತಾಗಿರುತ್ತೆ. ನಂತರ ಕೊಬ್ಬರಿ ಮತ್ತು ಟೊಮೆಟೊ ಹಾಕಿದ್ನಲ್ಲ, ಅದನ್ನು ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆವಾಗಲೇ ಗ್ರೈಂಡರಲ್ಲಿ ಪೇಸ್ಟ್ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕಿ ಒಂದು ಐದು ನಿಮಿಷ ಅದು ಎಣ್ಣೆ ಎಲ್ಲ ಬಿಡಬೇಕು. ಆ ಥರ ಎಣ್ಣೆಲಿ ಕುದಿಸ್ಬೇಕು. ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಏನು ಮಾಡಿದೆ, ಇದೊಂಥರ ಟಿಪ್ಪು ನಿಮಗೆ, ನ ಅದು ಸ್ವಲ್ಪ ಅಗಲು ಮಾಡಿ ನಡುವೆ ಅದರಲ್ಲಿ ಎಣ್ಣೆ ಹಾಕಿ ಒಂದಿಷ್ಟು ಖಾರದ ಪುಡಿ ಹಾಕಿ ಮೇಲೆ ಮಾಡಿರುವಂತಹ ಮಸಾಲೆ ಖಾರ ಇದು. ನಾವು ಒಮ್ಮೆ ಆರು ತಿಂಗಳುಗಟ್ಟಲೆ ಆಗುವಷ್ಟು ಮಸಾಲೆಯನ್ನು ಮನೆಯಲ್ಲೇ ಮಾಡ್ಕೊಂಡಿರ್ ಇಟ್ಕೊಂಡಿರ್ತೀವಿ. ಪಲ್ಯಗೆಲ್ಲ ಉತ್ತರ ಕರ್ನಾಟಕದವರು ನಾವು ಈ ಥರನೇ ಮಾಡಿ ಹಾಕ್ತೀವಿ. ಇದು ಚಿಕನ್ಗೆ ಚೆನ್ನಾಗಿ ಟ್ರೇ ಟೇಸ್ಟ್ ಕೊಡುತ್ತೆ. ಇದನ್ನೆಲ್ಲ ಮಸಾಲೆ ಮಾಡಿ ಹಾಕ್ತೀವಿ, ಖಾರ ಮಸಾಲೆ ಅಂತೀವಲ್ಲ ನಾವು, ಆ ಆ ಖಾರ ಇದು. ಅದನ್ನು ಹಾಕಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಅದು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಮಾಡೋದ್ರಿಂದ ಅದು ಎಣ್ಣೆಯಲ್ಲಿ ಖಾರ ಹಾಕೋದ್ರಿಂದ ಚಿಕನ್ ಟೇಸ್ಟೇ ಬೇರೆ ಆಗಿರುತ್ತೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದೊಂದು ಟಿಪ್ ನಿಮಗೆ. ನಂತರ ಚಿಕನ್ ಮಸಾಲೆ ಅಲ್ಲೇ ನಮ್ಮ ಮಧ್ಯದಲ್ಲೇ ಎಣ್ಣೆಲೇ ಹುರಿಯೋ ಥರ ಅದನ್ನು ಚಿಕನ್ ಮಸಾಲೆ ಅದರಲ್ಲೇ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ನಂತರ ಅದೇ ಹುರಿತಲ್ಲ, ಹುರಿದ ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ನಂತರ ಉಪ್ಪು ಹಾಕಿದೆ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡಿ. ಉಪ್ಪು ಹಾಕಿ ನಂತರ ಅದೆಲ್ಲ ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಕುದ್ಮೇಲೆ ನಾವು ಆವಾಗಲೇ ಒಂದು ಚಿಕನ್ ಬೇಯಿಸಿಟ್ಕೊಂಡಿದ್ವಲ್ಲ, ಅರಿಶಿನ ಅದು ಹಾಕಿ ಎಣ್ಣೆ ಅರಿಶಿನ ಅದನ್ನು ಚಿಕನ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಮಸಾಲೆ ಎಲ್ಲ ಚಿಕನ್ಗೆ ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಹದವಾಗಿ ಹೀರಿಕೊಂಡು ಅದು ಚಿಕನ್ ಟೇಸ್ಟೇ ಬೇರೆ ಕೊಡುತ್ತೆ. ನೋಡಿ ಯಾವ ಥರ ನೋಡಿದರೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆಯಲ್ಲ ಫ್ರೆಂಡ್ಸ್ ನೋಡಿ. ನಂತರ ತಳ ಎಲ್ಲ ಸೈಡ್ಗೆಲ್ಲ ಎಣ್ಣೆ ಹೇಗೆ ಬಿಟ್ಟು ಬರ್ತಾ ಇದೆ ನೋಡಿ. ಈ ಥರ ಆಗಿದೆ ಅಂದರೆ ಎಣ್ಣೆ ಎಲ್ಲ ಬಿಟ್ಟು ಬರಬೇಕು, ಅಲ್ಲಿ ತನಕ ಕುದಿಸ್ಬೇಕು. ಒಂದು ಹತ್ತು ನಿಮಿಷ ಕುದಿಸ್ ಕುದಿಸಿದರೆ ಸಾಕು. ನೋಡಿ ಫ್ರೆಶ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಚಿಕನ್ ಅಂತ, ಚಿಕನ್ ಗ್ರೇವಿ. ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಮತ್ತು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ದಿ ಯಾವಾಗ ಹೊಸ ಹೊಸ ವಿಡಿಯೋ ಹಾಕ್ತೀನಿ ಅವನ್ನೆಲ್ಲ ನೋಡಿ ಬೆಲ್ ನೋಟಿಫಿಕೇಷನ್ನು ಕ್ಲಿಕ್ ಮಾಡಿ. ಅಂದರೆ ನಿಮ್ಗೆ ನಾವು ಯಾವಾಗ ವಿಡಿಯೋ ಕಳಿಸ್ತೀನಲ್ಲ ಅವನ್ನೆಲ್ಲ ನೋಡು ನೋಡುವ ನೋಡೋ ಹಾಗೆ ಆಗುತ್ತೆ, ನೀವೇ ಫಸ್ಟು ನೋಡೋದು. ನೋಡಿ ಯಾವ ಥರ ಚಿಕನ್ ಬಂದಿದೆ ಅಂತ ಕಾಣ್ತಾ ಇದೆಯಲ್ಲ ನೋಡಿ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ಎಣ್ಣೆನೂ ಬಳಸಿಲ್ಲ, ಜಾಸ್ತಿ ಮಸಾಲೆನೂ ಹಾಕಿಲ್ಲ, ಆದರೂ ಎಷ್ಟು ಟೇಸ್ಟಾಗಿ ಇತ್ತು ಅಂದರೆ ಚಿಕನ್ ಮನೆಯವರೆಲ್ಲರೂ ಇಷ್ಟಪಟ್ಟು ಇನ್ನೊಮ್ಮೆ ಮಾಡು ಇನ್ನೊಮ್ಮೆ ಮಾಡು ಅಂತ ಹೇಳ್ತಾಯಿದ್ರು. ಆ ಥರ ಆಗಿತ್ತು. ನಾನು ನಮ್ಮ ಮನೇಲಿ ಗೆಸ್ಟ್ ಬಂದಾಗ ಮಾಡಿದ್ದೆ, ಅವರು ತುಂಬಾ ಚೆನ್ನಾಗಿತ್ತು ಅಂತ ಹೊಗಳಿದರು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇದು ನನ್ನ ಚಿಕನ್ ಗ್ರೇವಿ ಅಂತ ಹೇಳಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತು ದಯವಿಟ್ಟು ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಒಬ್ಬ ಇಂಡಿಯನ್ ಮಹಿಳೆಗೆ ಸಪೋರ್ಟ್ ಮಾಡಿ. Thank you, thank you so much. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾ ಇದ್ರ ಇದು ಈ ಚಿಕನ್ನ ಮಾಡುವಾಗ ಯಾವ ರೀತಿ ಹೇಳಿದ್ನೋ, ಯಾವ ಟಿಪ್ ಹೇಳಿದ್ನೋ ಅದೇ ರೀತಿ ಫಾಲೋ ಮಾಡಿ ನಿಮ್ಮ ಮನೆಯಲ್ಲಿ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು Dharavati foodsನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೀವು ಒಮ್ಮೆ ನೋಡಿ ಟ್ರೈ ಮಾಡಿ ಯಾವಾಗಲಾದರೂ ಫ್ರೀ ಇದ್ದಾಗ. ನೋಡಿ ಲಾಸ್ಟಲ್ಲಿ ಕಸೂರಿ ಮೇಥಿ ಹಾಕಿದೆ ಈಗ ಲಾಸ್ಟಲ್ಲಿ. ಈ ಇವಾಗಲೇ ಹಾಕೋದ್ರಿಂದ ಅದ್ರ ಟೇಸ್ಟೇ ಬೇರೆ ಕೊಡುತ್ತೆ kasuri methi. Thank you, thank you so much.